ವೀಸಾ ಕನಸಲ್ಲಿದ್ದ ಭಾರತೀಯರಿಗೆ ಅಮೆರಿಕ ಶಾಕ್. ಸುಮಾರು ಎರಡು ಸಾವಿರ ವೀಸಾ ಅಪಾಯಿಂಟ್ಮೆಂಟ್ ಕ್ಯಾನ್ಸಲ್. ಬಾಟ್ಗಳ ಮೂಲಕ ವೀಸಾ ಸಂದರ್ಶನ ಫಿಕ್ಸ್ ಬಂದ್. ಭಾರತೀಯರಿಗೆ ಅಮೆರಿಕ ಸರ್ಕಾರ ಶಾಕ್ ಮೇಲೆ ಶಾಕ್ ಅನ್ನ ಕೊಡುತ್ತಲೇ ಇದೆ. ವಲಸೆ ನೀತಿಯನ್ನ ಸಂಪೂರ್ಣ ಟೈಟ್ ಮಾಡ್ತಿರುವ ಡೊನಾಲ್ಡ್ ಟ್ರಂಪ್ ಸರ್ಕಾರ ಎಲ್ಲ ಲೂಪ್ ಹೋಲ್ಗಳನ್ನು ಮುಚ್ಚಲು ಪ್ರಯತ್ನಿಸುತ್ತಿದೆ. ಇದರ ಭಾಗವಾಗಿ ಕಂಪ್ಯೂಟರ್ ಬಾಟ್ಗಳ ಮೂಲಕ ನಿಗದಿಯಾಗಿದ್ದ Visa Interview ಅಪಾಯಿಂಟ್ಮೆಂಟ್ಗಳನ್ನು ರದ್ದುಗೊಳಿಸಿದ್ದು, ಸುಮಾರು ಎರಡು ಸಾವಿರ ವೀಸಾ ಅಪಾಯಿಂಟ್ಮೆಂಟ್ಗಳು ರದ್ದಾಗಿವೆ. ಇದು ಅಮೆರಿಕಕ್ಕೆ ಹೋಗಬೇಕು ಅಂದುಕೊಂಡು ಶಾರ್ಟ್ಕಟ್ ದಾರಿ ಹಿಡಿಯುತ್ತಿದ್ದ ಭಾರತೀಯರಿಗೆ ದುಬಾರಿಯಾಗಿ ಪರಿಣಮಿಸಿದ್ದು, ಮತ್ತೆ ಸಂದರ್ಶನವನ್ನ ನಿಗದಿಗೊಳಿಸಲು ಏಜೆಂಟರಿಗೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿಗಳನ್ನು ನೀಡಬೇಕಾದ ಅನಿವಾರ್ಯತೆ ಎದುರಾಗಿದೆ. ಈ ಮೂಲಕ ಭಾರತೀಯರಿಗೆ ಅಮೆರಿಕ ದಿನದಿಂದ ದಿನಕ್ಕೆ ಕರಾಳ ಕನಸಾಗುತ್ತಿರುವ ರೀತಿ ಕಾಣ್ತಾ ಇದೆ. ಆದರೆ ಬಾಟ್ಗಳ ವಿರುದ್ಧ ಅಮೆರಿಕದ ಕ್ರಮಗಳು ವೀಸಾಗಾಗಿ ಕಾಯುತ್ತಿರುವವರಿಗೆ ಗುಡ್ ನ್ಯೂಸ್ ಎನ್ನಲಾಗ್ತಾ ಇದೆ. ಹೌದು, ಅಮೆರಿಕ ಸರ್ಕಾರ ತನ್ನ ವೀಸಾ ನೀತಿಗಳನ್ನು, ವಲಸೆ ನೀತಿಗಳನ್ನು ಕಠಿಣಗೊಳಿಸ್ತಾ ಇದೆ. ಈ ಹಿನ್ನೆಲೆ ಬಾಟ್ ಮೂಲಕ ಬ್ಲಾಕ್ ಮಾಡಲಾಗಿದ್ದ Visa Interview ಅಪಾಯಿಂಟ್ಮೆಂಟ್ಗಳನ್ನು ಕ್ಯಾನ್ಸಲ್ ಮಾಡಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಭಾರತದಲ್ಲಿರುವ ಅಮೆರಿಕ ರಾಯಭಾರಿ ಕಚೇರಿ, ಕಂಪ್ಯೂಟರ್ ಬಾಟ್ಗಳ ಮೂಲಕ ಬ್ಲಾಕ್ ಮಾಡಿದ್ದ ಸುಮಾರು ಎರಡು ಸಾವಿರ ವೀಸಾ ಸಂದರ್ಶನಗಳನ್ನು ಭಾರತದಲ್ಲಿನ ರಾಯಭಾರ ತಂಡ ರದ್ದುಗೊಳಿಸಿದೆ. ನಮ್ಮ ಶೆಡ್ಯೂಲಿಂಗ್ ಪಾಲಿಸಿಯನ್ನು ಉಲ್ಲಂಘಿಸುವ ಏಜೆಂಟ್ಗಳು ಮತ್ತು ಫಿಕ್ಸರ್ಗಳನ್ನು ನಾವು ಸಹಿಸಲ್ಲ. ಈ ಹಿನ್ನೆಲೆ ತಕ್ಷಣದಿಂದಲೇ ಜಾರಿಯಾಗುವಂತೆ ನಾವು ವೀಸಾ ಸಂದರ್ಶನಗಳನ್ನು ಹಾಗೂ ಅದಕ್ಕೆ ಸಂಬಂಧಪಟ್ಟ ಅಕೌಂಟ್ಗಳನ್ನು ರದ್ದುಗೊಳಿಸಲಾಗ್ತಿದೆ ಅಂತ ಹೇಳಿದೆ. ವಂಚನೆ ವಿರುದ್ಧ ಅಮೆರಿಕದ ಝೀರೋ ಟೋಲರೆನ್ಸ್ ನೀತಿ. ಮೂವತ್ತರಿಂದ ಮೂವತ್ತೈದು ಸಾವಿರ ಕೊಟ್ಟರೆ ಬೇಗ ಸಿಗುತ್ತೆ ವೀಸಾ ಸಂದರ್ಶನ. ಅದಲ್ಲದೆ ನಾವು ವಂಚನೆ ನಿರೋಧಕ ಪ್ರಯತ್ನಗಳನ್ನು ಮುಂದುವರಿಸಲಿದ್ದೇವೆ, ವಂಚನೆಗಳ ಬಗ್ಗೆ ನಾವು ಝೀರೋ ಟೊಲರೆನ್ಸ್ ನೀತಿಯನ್ನು ಹೊಂದಿದ್ದೇವೆ ಅಂತ ಅಮೆರಿಕದ ರಾಯಭಾರ ಕಚೇರಿ ಹೇಳಿದೆ. ಈ ಮೂಲಕ ವೀಸಾ ಪ್ರಕ್ರಿಯೆಯಲ್ಲಿ ನಡೆಯುವ ಮೋಸಗಳನ್ನು ತಡೆಯಲು ಅಮೆರಿಕ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ. ವೀಸಾ ಪಡೆಯಲು ಬಹಳಷ್ಟು ಸಮಯ ಕಾಯಬೇಕಾಗುತ್ತೆ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಆದರೆ ಏಜೆಂಟರಿಗೆ ಹಣ ಕೊಟ್ಟರೆ ಬೇಗ ಸಂದರ್ಶನ ದಿನಾಂಕ ಸಿಗುತ್ತೆ ಎಂಬುದು ಕೂಡ ನಿಜ. ಏಜೆಂಟ್ಗಳಿಗೆ ದುಡ್ಡು ಕೊಟ್ಟರೆ ತಿಂಗಳಲ್ಲಿ ವೀಸಾ ಸಂದರ್ಶನ ನಿಗದಿಯಾಗಿ ಬೇಗ ವೀಸಾ ಸಿಗುತ್ತೆ. ಒಬ್ಬ ವ್ಯಕ್ತಿಯ ವೀಸಾ ಸಂದರ್ಶನವನ್ನ ನಿಗದಿಗೊಳಿಸಲು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ನೀಡಬೇಕಾಗಿರುತ್ತೆ. ಒಂದು ಕುಟುಂಬದಿಂದ ಇಬ್ಬರು ಅಥವಾ ಮೂವರು ಅಮೆರಿಕ ವೀಸಾಕ್ಕಾಗಿ ಎದುರು ನೋಡ್ತಾ ಇದ್ರೂ ಕೂಡ ಅವರಿಗೆ ಸಂದರ್ಶನದ ದಿನಾಂಕ ಫಿಕ್ಸ್ ಮಾಡಿಕೊಡಲು ಕನಿಷ್ಠವೆಂದರೂ ತೊಂಬತ್ತು ಸಾವಿರ ನೀಡಬೇಕಾಗುತ್ತೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ವೀಸಾ ಸಂದರ್ಶನಕ್ಕೆ ಒಂಬೈನೂರ ತೊಂಬತ್ತೊಂಬತ್ತು ದಿನ ಬೇಕಿತ್ತು. ವೇಟಿಂಗ್ ಅವಧಿ ಕಡಿಮೆ ಮಾಡಲು ಭಾರತ ಅಮೆರಿಕ ಚರ್ಚೆ. ಸಾಮಾನ್ಯವಾಗಿ ಬಿ ಒನ್ ಬಿ ಟು ವೀಸಾಗೆ ಆರು ತಿಂಗಳಿಗಿಂತ ಹೆಚ್ಚು ಸಮಯ ಕಾಯಬೇಕು. ಆದರೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟರೆ ಒಂದು ತಿಂಗಳಿನಲ್ಲಿ ವೀಸಾ ಸಿಗುತ್ತೆ ಎನ್ನಲಾಗಿದೆ. ಏಜೆಂಟ್ಗಳು ಕಂಪ್ಯೂಟರ್ ಬಾಟ್ಗಳನ್ನು ಬಳಸಿ ಸಂದರ್ಶನಕ್ಕೆ ಡೇಟ್ ಫಿಕ್ಸ್ ಮಾಡುವುದರಿಂದ ಮ್ಯಾನುವಲ್ ಆಗಿ ವೀಸಾ ಪಡೆಯಲು ಮುಂದಾಗುವವರಿಗೆ ಹತ್ತಿರದಲ್ಲಿ ಸಂದರ್ಶನಕ್ಕೆ ಯಾವುದೇ ದಿನಾಂಕಗಳು ಕಾಣಸಿಗುವುದಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ B one B two visa ಅಪಾಯಿಂಟ್ಮೆಂಟ್ಗಾಗಿ ಒಂಬೈನೂರ ತೊಂಬತ್ತೊಂಬತ್ತು ದಿನಗಳವರೆಗೆ ಕಾಯಬೇಕಾದ ಪರಿಸ್ಥಿತಿ ಬಂದಿತ್ತು. ಆಗ ಅಮೆರಿಕವು ಫ್ರಾಂಕ್ಫರ್ಟ್ ಮತ್ತು ಬ್ಯಾಂಕಾಕ್ನಲ್ಲಿರುವಂತಹ ತನ್ನ ರಾಯಭಾರಿ ಕಚೇರಿಗಳಲ್ಲಿ ಭಾರತೀಯರಿಗೆ ವೀಸಾ ಅಪಾಯಿಂಟ್ಮೆಂಟ್ಗಳನ್ನು ಶುರು ಮಾಡಿತ್ತು. ಎರಡು ಮೂರು ವರ್ಷಗಳ ಹಿಂದೆ ವೀಸಾಗಾಗಿ ಕಾಯುವಿಕೆ ಸಮಯ ಹೆಚ್ಚಾಗುತ್ತಿರುವ ಬಗ್ಗೆ ಭಾರತ ಅಮೆರಿಕದೊಂದಿಗೆ ಚರ್ಚೆಯನ್ನ ನಡೆಸಿತ್ತು. ಬಳಿಕ ಈ ವೇಟಿಂಗ್ ಅವಧಿಯನ್ನ ಕಡಿಮೆ ಮಾಡುವ ಹಲವು ಕ್ರಮಗಳನ್ನು ಅಮೆರಿಕ ತೆಗೆದುಕೊಂಡಿತ್ತು. ಈಗ ಅಮೆರಿಕ ಸರ್ಕಾರ ಕಂಪ್ಯೂಟರ್ ಬಾಟ್ಸ್ ವಿರುದ್ಧ ಕ್ರಮ ಕೈಗೊಂಡಿರುವುದರಿಂದ ವೀಸಾಗಾಗಿ ಕಾಯುವಿಕೆ ಪರಿಸ್ಥಿತಿ ಮತ್ತಷ್ಟು ಸುಧಾರಿಸುವ ಸಾಧ್ಯತೆ ಇದೆ. ವೀಸಾ ಪಡೆಯಲು ಕಾಯುತ್ತಿರುವವರಿಗೆ ಇದು ಗುಡ್ ನ್ಯೂಸ್ ಎನ್ನಲಾಗ್ತಾ ಇದೆ. ಇನ್ನು ಕಳೆದ ವರ್ಷ ಭಾರಿ ಪ್ರಮಾಣದಲ್ಲಿ ವಿದ್ಯಾರ್ಥಿ ವೀಸಾ ಅರ್ಜಿಗಳನ್ನು ಅಮೆರಿಕ ರಿಜೆಕ್ಟ್ ಮಾಡಿತ್ತು. ಇದರ ಜೊತೆ ವೀಸಾ ಪಡೆಯಲು ಸಾಮಾಜಿಕ ಜಾಲತಾಣಗಳ ಮಾಹಿತಿಯನ್ನ ನೀಡುವುದು ಕಡ್ಡಾಯಗೊಳಿಸಿದೆ. ಈ ಮೂಲಕ ಎಲ್ಲೆಲ್ಲಿ ಸಾಧ್ಯವಿದೆಯೋ ಅಲ್ಲೆಲ್ಲ ವೀಸಾ ನೀತಿಯನ್ನ ಕಠಿಣಗೊಳಿಸುವ ಪ್ರಯತ್ನವನ್ನ ಅಮೆರಿಕ ಮಾಡ್ತಾ ಇದೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರಾದ ಮೇಲೆ ಅಮೆರಿಕದ ವಲಸೆ ನೀತಿ ಕಠಿಣವಾಗ್ತಾ ಇದ್ದು, ದಿನಕ್ಕೊಂದು ನಿಯಮಗಳು ಜಾರಿಗೆ ಬರುತ್ತಿವೆ. ಅದೇ ರೀತಿ ಬಾಟ್ಗಳನ್ನು ನಿರ್ಬಂಧಿಸಿರುವುದು ಒಂದು ಕಡೆ ಉತ್ತಮ ಎನಿಸಿದರೂ ಮತ್ತೊಂದು ಕಡೆ ವೇಟಿಂಗ್ ಸಂಕಷ್ಟದಿಂದ ಪಾರಾಗಲು ಬಳಸಿದ್ದ ಮಾರ್ಗ ಬಂದ್ ಆಗಿರುವುದು ಮತ್ತೊಂದು ಸಮಸ್ಯೆಯಾಗಿದೆ. ಇದಕ್ಕೆ ಅಮೆರಿಕ ಸರ್ಕಾರ ಯಾವ ಪರಿಹಾರವನ್ನ ನೀಡುತ್ತೆ ಎಂಬುದನ್ನು ಕಾದ್ ನೋಡಬೇಕು.